ಎಲ್ಲರಿಗೂ ನಮಸ್ಕಾರ. Pooja Adugemane ಗೆ ಸ್ವಾಗತ. ಎಲ್ಲರಿಗೂ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಗಣಪತಿಗೆ ಪ್ರಿಯವಾದದ್ದು ಮೋದಕ. ಮೋದಕ ಮಾಡೋದು ಹೆಂಗಂತ ನೋಡುಂಬರ್ರಿ. ಮೋದಕ ಮಾಡಲಿಕ್ಕೆ ಒಂದು ಕೊಬ್ಬರಿ ಬಟ್ಲ ತೊಗೊಂಡು ಈ ರೀತಿ ಹೆರಿಬೇಕ್ರಿ. ದಪ್ಪ ಸಾಚದ್ಲೆ ಹೆರಿಬೇಕ್ರಿ. ನೀವು ದಪ್ಪ ಸಾಚದ್ಲೆ ಹೆರಿಲಿಲ್ಲ ಅಂದ್ರೆ ಸಣ್ಣಗೆ ಹೋಳು ಹೆಚ್ಕೊಳಿಕ್ಕೂ ಬರ್ತದೆ. ಆಮೇಲೆ ನಾವು ಮತ್ತೆ ಮಿಕ್ಸರ್ಗೆ ಹಾಕೋತಿರ್ತೀವಲ್ಲ, ಅವಾಗ ಸಣ್ಣ ಆಗಿಬಿಡ್ತದೆ ರೀ. ಅದ್ರ ಸಲುವಾಗಿ ನಾನು ಬಡ ಬಡ ಆತಂತೇಳಿ ದಪ್ಪ ಸಾಚದ್ಲೇ ಹೆರ್ದೀನಿ. ಒಂದು ಬಟ್ಲ ಕೊಬ್ಬರಿ ಹೆರ್ದು ಇಟ್ಕೊಂಡಿನಿ. ಅದಕ್ಕೆ ಒಂದು ಬಟ್ಲ ಬೆಲ್ಲ ಹಾಕೀನಿ ರೀ. ಹಾಕಿ ಅದು ಒಂದು ಸ್ವಲ್ಪ ಬೆಲ್ಲ ಮೆತ್ತಗೆ ಒಡಿಬೇಕದು. ಹಳ್ಕಳ್ಕಿಂತ ಮಿಕ್ಸರ್ ಜಾರ್ ಎಲ್ಲ ಪಾನ್ ಇದು ಆತವ, ಅದ್ರ ಸಲುವಾಗಿ ಮೆತ್ತಗೆ ಒಡೆದೇ ಹಾಕೋಬೇಕು. ಅದ್ರಾಗ ಒಡೆದು ಅದ್ರಾಗ ಕೊಬ್ಬರಿ ಇದ್ರೊಳಗೆ ಕಲಿಸಿ ಮಿಕ್ಸರ್ಗೆ ಮಾಡ್ಕೊಂಬರ್ರಿ. ಈ ರೀತಿ ಎಲ್ಲ ಬೆಲ್ಲ ಕೊಬ್ಬರಿ ಕಲ್ಯಂಗೆ ಸಣ್ಣಗೆ ಮಿಕ್ಸರ್ಗೆ ಹಾಕೊಂಬರ್ರಿ. ಹಾಕೊಂಬಂದು ಅದಕ್ಕೊಂದು ಚಿಟಿಕಿ ಏಲಕ್ಕಿ ಪುಡಿ ಹಾಕಿ ಚಂದ ಕಲಸಿಡ್ರಿ. ಈಗ ಮೋದಕದಾಗ ತುಂಬಲಿಕ್ಕೆ ಹುದುವ ರೆಡಿ ಆಯ್ತು ರೀ. ಈಗ ಮೋದಕ ಮಾಡ್ಕೊಳಿಕ್ಕೆ ಎಲೆ ಬೇಕಾತವ್ರಿ. ಅವು ಎಲೆ ಲಟ್ಟಿಸ್ಲಿಕ್ಕೆ ಕಣ್ಕ ಕಲಸ್ಬೇಕಾಗ್ತದ. ಕಣ್ಕ ಕಲಸೋದು ನೋಡುಂಬರ್ರಿ. ಬುಟ್ಟ್ಯಾಗ 2 ಬಟ್ಟಲಷ್ಟು ಗೋಧಿ ಹಿಟ್ಟು ಹಾಕೊಂಡಿನಿ ರೀ. ನೀವು ಬೇಕಂದ್ರೆ ಮೈದಾ ಹಿಟ್ಟು ಹಾಕೋಬೋದು, ಆದ್ರೆ ನಾ ಗೋಧಿ ಹಿಟ್ಟೆ ಹಾಕಿ ಮಾಡೀನಿ. ಅದಕ್ಕೆ 2 ಬಟ್ಟಲಷ್ಟು ಗೋಧಿ ಹಿಟ್ಟು ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕಿ ಒಂದು ಸ್ವಲ್ಪ 1-2 ಚಮಚದಷ್ಟು ಕಾದ ಎಣ್ಣೆ ಹಾಕ್ಬೇಕ್ರಿ ಅದಕ್ಕೆ. ಅಂದ್ರೆ ಕ್ರಿಸ್ಪಿ ಆತಾವು. 1-2 ಚಮಚದಷ್ಟು ಕಾದ ಎಣ್ಣೆ ಹಾಕಿ ನೀರು ಹಾಕಿ ಗಟ್ಟಿ ಕಲಸ್ಬೇಕದು. ಚಪಾತಿ ಅಷ್ಟು ಅಳಸ್ ಕಲಸ್ಬಾರ್ದು ರೀ, ಸ್ವಲ್ಪ ಗಟ್ಟಿ ಕಲಸ್ಬೇಕು. ಈ ಥರ ಗಟ್ಟಿ ಕಲಿಸಿ ಇಟ್ಟು ಈಗ ಗ್ಯಾಸ್ ಹೊತ್ತಿಸ್ರಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ರಿ. ಎಣ್ಣೆ ಕಾಯ್ಲಿಕ್ಕೆ ಬಿಡ್ರಿ. ಆ ಕಡೆ ಎಣ್ಣೆ ಕಾಯುತನ ಇಲ್ಲಿ ಎಲೆ ಲಟ್ಸ್ಕೊಂಬರ್ರಿ. ಈಗ ಅದು ಕಣಕ ಕಲಸಿದ್ದು ತೊಗೊಂಡು ಹಿಂಗೆ ಈ ಥರ ಚಂದ ಮಿದ್ಕೊಂಡು ಗುಂಡು ಉದ್ದು ಮಾಡಿ ಅವು ಸಣ್ಣ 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 ಉಳ್ಳಿ ಮಾಡಿ ಇಟ್ಕೋರಿ. ಅವು ಸಣ್ಣ ಉಳ್ಳಿ ಮಾಡಿ ಇಟ್ಕೊಂಡು ರೌಂಡ್ ಮಾಡ್ಬೇಕು. ಹಿಂಗೆ ಹಿಂಗೆ ರೌಂಡ್ ಮಾಡಿ ನೀವು ಬೇಕಂದ್ರೆ ಎಣ್ಣೆ ಹಚ್ಚಿ ಲಟ್ಟಿಸ್ಲಿಕ್ಕೆ ಬರ್ತದೆ, ಒಂಚೂರು ಹಿಟ್ಟು ಉದುರ್ಸ್ಕೊಂಡು ಲಟ್ಟಿಸ್ಲಿಕ್ಕೆ ಬರ್ತದೆ. ನಾ ಈ ಥರ ಒಂಚೂರು ಹಿಟ್ಟು ಉದುರಿಸಿ ಹಿಂಗೆ ಗುಂಡು ಗುಂಡು ಲಟ್ಸ್ಕೊಂಡೀನಿ ರೀ. ನಾನು ಈ ಥರ ಸಣ್ಣ ಸಣ್ಣ ಪುರೇದಷ್ಟು ಲಟ್ಸ್ಕೊಂಡಿನಿ. ನೀವು ಬೇಕಂದ್ರೆ ದೊಡ್ಡ ಬೇಕಾ ದೊಡ್ಡ ಇನ್ನೊಂದು ಸ್ವಲ್ಪ ದೊಡ್ಡ ಲಟ್ಸ್ಕೊಳಿಕ್ಕೂ ಬರ್ತದೆ. ಇಲ್ಲ ನಾವು ಸಣ್ಣ ಸಣ್ಣ ಮಾಡ್ತೀವಿ ರೀ, ನಾವು 21 ಮೋದಕ ನೈವೇದ್ಯ ಕೊಡ್ತೀವಿ ಅಂದ್ರೆ ನೀವು ಸಣ್ಣ ಸಣ್ಣ ಬೇಕಂದ್ರೆ ಮಾಡ್ಲಿಕ್ಕೆ ಬರ್ತದೆ. ಸ್ವಲ್ಪ ಸ್ವಲ್ಪ ಉಳ್ಳಿ ಸಣ್ಣ ಮಾಡಿಕೊಂಡು ಸಣ್ಣ ಎಲೆ ಮಾಡಿಕೊಂಡು ತುಂಬ್ರಿ. ಆ ಎಲೆ ಒಂದು ಅಂಗೈಯಾಗ ಹಾಕ್ಕೊಂಡು ಒಂದು ಚಮಚದಷ್ಟು ಉದು ಹಾಕೋಬೇಕ್ರಿ. ಅದ್ರಾಗ ಉದು ಹಾಕ್ಕೊಂಡು ಈ ಥರ ನಾವು ಕಡಿಬಿಗೆ ಹೆಂಗೆ ತುಂಬ್ತಿರ್ತೀವಿ ಅದಕ್ಕೇನು ಸುತ್ತ ಏನು ಎಣ್ಣೆ ಹಚ್ಚೋದಿಲ್ಲ, ನೀರು ಹಚ್ಚೋದಿಲ್ಲ, ಏನೂ ಇಲ್ಲ. ಹಾಗೆ ಹಿಂಗೆ ಕಡಿಬೆ ತುಂಬ್ಕೊಂಡಂಗೆ ತುಂಬ್ಕೊಂಡು ಅಷ್ಟು ಕೂಡಿಸಿ ಹಿಂಗೆ ಮಾಡಿಬಿಟ್ರೆ ಸೇಮ್ ಮೋದಕ ಟೈಪ್ ಆತದ. ಮ್ಯಾಲೆ ಒಂಚೂರು ಹಿಂಗೆ ಒತ್ತಿ ಬಿಟ್ರೆ ಆಯ್ತು. ಅದು ಒತ್ತಿದ್ರೆ ಅದು ಮೋದಕ ರೆಡಿ ಆಗ್ತದೆ ರೀ.
ನಿಮಗೆ ಹಿಂಗೆ ಮಾಡ್ಕೊಳಿಕ್ಕೆ ಬರಲಿಲ್ಲ, ಕಠಿಣ ಅನ್ನಿಸ್ತಂದ್ರೆ ಇನ್ನೊಂದು ರೀತಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇನ್ನೊಂದು ಎಲೆ ಹಿಂಗೆ ಎಲೆ ಲಟ್ಸ್ಕೊಂಡು ಅದಕ್ಕೆ ನೋಡ್ರಿ ಹಿಂಗೆ ಮೂಲಿ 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 ಮಾಡ್ಬೇಕು. ಅವು ಕೈಲೆ ಬಟ್ಟಿಲೆ ಎರಡು ಬಟ್ಟೆ ತೊಗೊಂಡು ಅಂಗೈಯಾಗ ಅದು ಎಲೆ ಹಾಕ್ಕೊಂಡು ಎರಡು ಬಟ್ಟೆ ತೊಗೊಂಡು ಮೂಲಿ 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 ಒತ್ತಬೇಕು ರೀ. ಅದು ಒತ್ತಿದ ಕೂಡಲೇ ಪಣತಿ ಟೈಪ್ ದೀಪ ಟೈಪ್ ಆತದ. ಅದ್ರೊಳಗೆ ನಡುವ ಚಮಚದ ಏನದ ಅದು ಹುದು ಹಾಕ್ಬೇಕು. ಹಾಕಿ ಓಸು ಕೂಡಿಸಿ ಹಿಂಗೆ ಒತ್ತಿ ಬಿಟ್ರಾಯ್ತು, ಅದು ಕಡುಬು ಮೋದಕ ಆಗಿಬಿಡ್ತದೆ ರೀ. ಅದು ಆ ಥರನೂ ಮಾಡ್ಲಿಕ್ಕೆ ಬರ್ತದೆ ಮತ್ತು ಈ ಥರನೂ ಮಾಡ್ಲಿಕ್ಕೆ ಬರ್ತದೆ. ನಿಮ್ಗೆ ಯಾವ್ದು ಈಜಿ ಅನ್ನಿಸ್ತದ ಆ ಥರ ಮಾಡಿರಿ. ಈಗ ಇದೇ ರೀತಿ ಎಲ್ಲ ಮೋದಕಗಳು ಮಾಡಿ ಇಟ್ಕೋರಿ. ಈಗ ಇಲ್ಲಿ ಎಣ್ಣೆ ಕಾಯ್ದದ್ರೆ ಒಂದು ಒಂದು ಮೋದಕ ಅದ್ರೊಳಗೆ ಹಾಕ್ರಿ. ಈ ರೀತಿ ಕೆಳಗೆಲ್ಲ ಕೆಂಪಾಗಿಂದ ಮತ್ತು ಹೊಳ್ಳಿಸಿ ಹಾಕ್ಬೇಕ್ರಿ. ಅದು ಮ್ಯಾಲೂ ಕೆಂಪ ಕೆಳಗೆ ಕೆಂಪ ಎಲ್ಲ ಆಗಿಂದ ಅವು ಕರಿದು ತಕ್ಕೋರಿ ಅವು. ಈಗ ಒಬ್ಬೊಬ್ಬರು ಕರೆದಿದ್ದು ಗಣಪಗೆ ನೈವೇದ್ಯ ಕೊಡಬಾರ್ದು, ಕುದ್ಸಿದ್ದು ಕೊಡಬೇಕು ಅಂತಂತಾರೆ ರೀ. ಅದು ಕುದ್ಸಿದ್ದು ಕೊಡ್ಬೇಕಂದ್ರೆ ಅದೇ ಥರನೇ ಮೋದಕ ಮಾಡಿಕೊಂಡು ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲೆ ಒಂದು ಬೋಗೋಣಿ ಇಡ್ರಿ. ಬೋಗೋಣಿ ಇಟ್ಟು ಅದಕ್ಕೊಂದು ತಂಬಿಗೆ ಅಷ್ಟು ನೀರು ಹಾಕಿ ಅದು ಕುದಿಲಿಕ್ಕೆ ಬಿಡಿರಿ. ಅದ್ರ ಮ್ಯಾಲೆ ತೂತಿನ ಚಾಣಿ ಇರ್ತದಲ್ಲ ಅದು ಇಡ್ರಿ. ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಬೇಕು. ಎಣ್ಣೆ ಹಚ್ಚಿದ್ರೆ ಇವಕ್ಕೆ ನಾವು ಮೋದಕ ಇಡ್ತೀವಲ್ಲ ರೀ, ಅವು ಹತ್ಕೋದಿಲ್ಲ. ಇಲ್ಲಿಲ್ಲ ಅಂದ್ರೆ ಹತ್ಕೋತಾವ. ಒಂದು ಸ್ವಲ್ಪ ಎಣ್ಣೆ ಸವರಿ ಇವು ಮೋದಕಗಳು ಹಿಂಗೆ ಇಡಬೇಕು. ಈ ಥರ ಇಟ್ಟು ಮ್ಯಾಲೊಂದು ಪ್ಲೇಟ್ ಮುಚ್ಬೇಕು ರೀ. ಒಂದು 5 ನಿಮಿಷ ಬಿಡ್ಬೇಕು ರೀ. ಬಿಟ್ಟು ಚಂದ ಉಮ್ಗೊಯ್ದಿರ್ತಾವೆ ನೀರಿನ ಉಗಾದ ಮೇಲೆ. ಆಮೇಲೆ ಏನದ ಅವು ಮುಚ್ಚನ್ಕಿ ತೆಗೆದು ನೋಡಿದ್ರಾಗ ಎಲ್ಲ ಹಿಂಗೆ ಚಂದ ಕುದ್ದಿರ್ತಾವೆ. ಅವು ಒಂದಿದ್ರ ಪ್ಲೇಟ್ನ್ಯಾಗ ತೊಗೊಂಬಿಡ್ರಿ. ನಿಮ್ಗೆ ಎರಡೂ ರೆಸಿಪಿ ಶೇರ್ ಮಾಡೀನಿ ರೀ. ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ಅದು ಮಾಡ್ಕೋರಿ. ಈಗ ಗಣಪತಿಗೆ ನೈವೇದ್ಯ ಕೊಡಲಿಕ್ಕೆ ಮೋದಕ ರೆಡಿ.